ಧರೆಗೆ ತಂಪನ್ನು ಎರೆದ ಮಳೆರಾಯ. ಆಹಾ, ಏನು ವಾತಾವರಣ, ತಣ್ಣನೆಯ ವಾತಾವರಣ. ಎಷ್ಟು ತಣ್ಣಗಾಗೈತೆ ದೊಡ್ಡಬಳ್ಳಾಪುರ. ಸುಡು ಸುಡು ಸುಡುತ್ತಿದ್ದ ದೊಡ್ಡಬಳ್ಳಾಪುರಕ್ಕೆ ಇಂದು ವರ್ಷದ ಪ್ರಥಮ ಮಳೆ. ಮಳೆಯ ಚುಂಬನವನ್ನು ಧರೆಗೆ ಕೊಟ್ಟಿದ್ದಾನೆ ಮಳೆರಾಯ. ಮಳೆರಾಯನಿಗೆ ಎಷ್ಟು ಕೃತಜ್ಞತೆಯೋ ಜನ. ನೋಡಿ, ಎಷ್ಟು ತಂಪೆರೆದಿದ್ದಾನೆ ದೊಡ್ಡಬಳ್ಳಾಪುರನ. ಆಹಾ ಹಾ, ಮಳೆ ನೆನೀತಾ ಇದ್ರೆ ಅದರ ಆನಂದನೋ ಆನಂದ. ಬಿಸಿಲ ಬೇಗೆಯಲ್ಲಿ ಬೆಂಡೆದ್ದ ಜನತೆ ಮಳೆ, ತುಂಬ ಮಳೆ. ಈ ಮಳೆಯಲ್ಲಿ ನಮ್ಮ ಸದ್ಗುರು ಸಂಜೆ ಸವಿರುಚಿಯಲ್ಲಿ ಬಿಸಿ ಬಿಸಿಯಾದ ಬೊಂಡ, ಬಜ್ಜಿ, ಮೆಣಸಿನ್ಕಾಯಿ ಬಜ್ಜಿ, ಕ್ಯಾಪ್ಸಿಕಮ್, ಆಹಾ, ಬಾಳೆಕಾಯಿ ಬಜ್ಜಿ, ಆಹಾ, ಸವಿತಾ ಇದ್ದರೆ ಈ ಸಂಜೆಗೆ ಅದರ ರುಚಿ ನಿಜವಾಗ್ಲೂ ಸವಿರುಚಿ. ಬನ್ನಿ ಬನ್ನಿ, ಬೇಗ ಬನ್ನಿ ಫ್ರೆಂಡ್ಸ್, ಸಂಜೆ ಸವಿರುಚಿ, ಸದ್ಗುರು ಸಂಜೆ ಸವಿರುಚಿ, ದೊಡ್ಡಬಳ್ಳಾಪುರದ.